ಇವತ್ತು ವರ್ಷದ ಕೊನೆಯ ಸೂರ್ಯಗ್ರಹಣ ಗೋಚರಿಸಲಿದೆ. ಇದನ್ನ ಬರಿಗಣ್ಣಿನಿಂದ ನೋಡಬಹುದಾ ಅನ್ನೋ ಚರ್ಚೆಗಳು ಕೇಳಿ ಬರ್ತಾ ಇದೆ. ಆದರೆ ಸೂರ್ಯಗ್ರಹಣವನ್ನ ಬರಿಗಣ್ಣಿನಿಂದ ನೋಡಬಾರ್ದು ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ವಿಸ್ಮಯಕಾರಿ ವಿದ್ಯಮಾನ ಆದರೂ ನಮಗೆ ಕಾಣೋದಿಲ್ಲ. ಸೂರ್ಯನ ಪ್ರಖರ ಹೆಚ್ಚಾಗಿರೋದ್ರಿಂದ ಬರಿಗಣ್ಣಿನಿಂದ ನೋಡಬಾರ್ದು ಅಂತ ವಿಜ್ಞಾನಿ ಗುರುಪ್ರಸಾದ್ ಹೇಳಿದ್ದಾರೆ.
ನೋಡ ನಾನು ಟೆಲಿಸ್ಕೋಪ್ ಮೂಲಕ ನೋಡಿದಾಗ ಅದ್ರ ಬದಲು ಬರಿಗಣ್ಣಿಂದಾನೇ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವ ಅಂತ. ಆದರೆ ಅದು ಚಂದ್ರಗ್ರಹಣ, ಇದು ಸೂರ್ಯಗ್ರಹಣ. ಸೂರ್ಯನನ್ನೇ ಮೊದಲನೇದಾಗಿ ದಿಟ್ಟಿಸಿ ನೋಡಬಾರ್ದು. ಯಾಕಂದರೆ ಪ್ರಖರವಾದ ಕಿರಣಗಳು ಬರ್ತಾ ಇರ್ತವೆ, ಏನೋ ತಕ್ಷಣ ಏನೋ ಆಗ್ಬಿಡತ್ತೆ ಅಂತಲ್ಲ, ಪ್ರಖರವಾದ ಕಿರಣಗಳು ಬರ್ತಾ ಇರ್ತವೆ. ಆದರೆ ಯಾರು ಸೂರ್ಯನನ್ನು ನೋಡೋದಕ್ಕೂ ಹೋಗೋದಿಲ್ಲ. ಅದರಲ್ಲೂ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ನೋಡೋಕ್ಕೆ ಆಗಲ್ಲ. ಆದರೆ ಬೆಳಗ್ಗಿನ ಹೊತ್ತು ಅಥವಾ ಮುಸ್ಸಂಜೆಯ ಹೊತ್ತಿನಲ್ಲಿ ನೋಡ್ಬೋದು, ಕೆಂಪು ಹಳದಿ ಬಣ್ಣದ ಸೂರ್ಯ ಕಾಣಿಸ್ತಾನೆ, ಅವಾಗ ಪರವಾಗಿಲ್ಲ, ಏನಾಗಲ್ಲ. ಆದರೆ ಅದನ್ನು ಜಾಸ್ತಿ ನೋಡಲ್ಲ ನಾವು. ಆದರೆ ಗ್ರಹಣದ ವೇಳೆಯಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂದು ಉತ್ಸುಕತೆಯಿಂದ, ಕೌತುಕದಿಂದ ನೋಡಿದಾಗ ಚಂದ್ರ ಏನೋ ಆ ಸೂರ್ಯನ ಬಿಂಬವನ್ನು ಅಥವಾ ಸೂರ್ಯನ ಗೋಲವನ್ನು ಆವರಿಸಿರ್ಬೋದು. ಅದು ಹಠಾತ್ತನೆ ಸಡನ್ನಾಗಿ ಹಿಂಗೆ ಮುಂದೆ ಹೋದಾಗ ಬೆಳಕು ಬಂದು ಹೊಡೆದ್ರೆ ಕಣ್ಣಿಗೆ ಅದು ಕೆಲವು ವೇಳೆ ತಾತ್ಕಾಲಿಕವಾಗಿ ಇಲ್ಲ ಕಾಯಮ್ಮಾಗಿ ಕೆಲವು ಮಟ್ಟಿಗೆ ಕಣ್ಣು ಕಣ್ಣಿಗೆ ಹಾನಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರೂ ಕೂಡ.